ನಮಸ್ತೆ, Ashwa Health ಗೆ ಸ್ವಾಗತ. ನಾನು ಕಾವ್ಯ ಆಚಾರ್. ರಾತ್ರಿ ಹೊತ್ತು ಅಪ್ಪಿ ತಪ್ಪಿಯೂ ಕೂಡ ಈ ಆಹಾರಗಳನ್ನ ಸೇವನೆ ಮಾಡಬೇಡಿ, ತಿಂದ್ರೆ ಅಪಾಯ ತಪ್ಪಿದ್ದಲ್ಲ. ಹಾಗಾದ್ರೆ ಯಾವುದು ಆ ಆಹಾರಗಳು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಚಳಿಗಾಲದಲ್ಲಿ ಹಸಿವು ನಮ್ಮನ್ನ ಹೆಚ್ಚಾಗಿ ಕಾಡುತ್ತೆ. ಈ ಋತುವಿನಲ್ಲಿ ಬಗೆ ಬಗೆಯ ತರಕಾರಿಗಳು ದೊರೆಯೋದ್ರಿಂದ ಅವುಗಳನ್ನೇ ನಾವು ಹೆಚ್ಚಾಗಿ ಸೇವನೆಯನ್ನ ಮಾಡ್ತೇವೆ. ಆದ್ರೆ ರಾತ್ರಿ ಮಲಗುವ ಮುನ್ನ ಕೆಲವೊಂದಷ್ಟು ನಿರ್ದಿಷ್ಟ ಆಹಾರಗಳನ್ನ ಸೇವನೆ ಮಾಡಬಾರ್ದು. ಯಾಕಂದ್ರೆ ಅವು ನಿಮ್ಮ ನಿದ್ರೆಯನ್ನ ಹಾಳು ಮಾಡುತ್ತೆ. ಇನ್ನು ಅಜೀರ್ಣದಂತಹ ಅನೇಕ ಸಮಸ್ಯೆಗಳು ಕೂಡ ಉಂಟಾಗಬಹುದು. ಉದಾಹರಣೆಗೆ ಟೊಮ್ಯಾಟೊ. ಮಲಗೋ ಮುನ್ನ ಟೊಮ್ಯಾಟೊವನ್ನ ತಿನ್ನಬಾರ್ದು. ಇದು ಆಮ್ಲೀಯವಾಗಿದೆ. ಇದನ್ನ ಸೇವನೆ ಮಾಡೋದ್ರಿಂದ ರಾತ್ರಿಯಲ್ಲಿ ನಿಮಗೆ ಅಜೀರ್ಣದ ಸಮಸ್ಯೆ ಕೂಡ ಉಂಟಾಗಬಹುದು. ಇನ್ನು ಟೊಮೆಟೊದಲ್ಲಿ ಟೈರಮೈನ್ ಇದೆ. ಇದು ಅಮೈನೋ ಆಮ್ಲವಾಗಿದ್ದು ಮೆದುಳಿನ ಚಟುವಟಿಕೆಯನ್ನ ಹೆಚ್ಚಿಸಲು ಸಹಾಯ ಕೂಡ ಮಾಡುತ್ತೆ. ಇನ್ನು ಬ್ರೋಕೋಲಿ ಟ್ರಿಪ್ಟೋಫಾನ್ ಅನ್ನ ಹೊಂದಿರುತ್ತೆ ಹಾಗೂ ಇದು ನಿದ್ರೆಗೆ ಸಹಾಯವನ್ನ ಕೂಡ ಮಾಡುತ್ತೆ. ಆದ್ರೆ ನೀವು ಮಲಗುವ ಮುನ್ನ ಹಸಿಯಾಗಿ ಸೇವನೆ ಮಾಡಿದ್ರೆ ಇದು ಹೆಚ್ಚಿನ ಫೈಬರ್ ಅಂಶವನ್ನ ಹೊಂದಿರುವ ಕಾರಣ ನಿದ್ರೆಗೆ ಅಡಚಣೆ ಉಂಟಾಗುತ್ತೆ. ಯಾಕಂದ್ರೆ ಬ್ರೋಕೋಲಿ ಅಜೀರ್ಣವಾಗಲು ಹೆಚ್ಚು ಸಮಯವನ್ನ ತೆಗೆದುಕೊಳ್ಳುತ್ತೆ. ನಂತರ ಚಿಕನ್. ಕೋಳಿ ಮಾಂಸದಲ್ಲಿ ಪ್ರೋಟೀನ್ ಸಮೃದ್ಧವಾಗಿದೆ. ಇದನ್ನ ಜೀರ್ಣಿಸಿಕೊಳ್ಳಲು ಸಾಕಷ್ಟು ಶಕ್ತಿಯ ಅಗತ್ಯ ಕೂಡ ಬೇಕಾಗುತ್ತೆ. ಚಿಕನ್ನಲ್ಲಿ ಪ್ರೋಟೀನ್ ಅಮೈನೋ ಆಸಿಡ್ ಟೈರೋಸಿನ್ ಇರೋದ್ರಿಂದ ಮೆದುಳಿನ ಚಟುವಟಿಕೆಯು ಹೆಚ್ಚಾಗುತ್ತೆ. ಹಾಗಾಗಿ ರಾತ್ರಿ ಇದನ್ನ ತಿನ್ನಬಾರ್ದು. ಇನ್ನು ಮಸಾಲೆಯುಕ್ತವಾದಂತಹ ಆಹಾರವನ್ನ ಸೇವನೆ ಮಾಡಬಾರ್ದು. ಮಸಾಲೆ ಭರಿತ ಆಹಾರವನ್ನ ಸೇವನೆ ಮಾಡೋದ್ರಿಂದ ಆಸಿಡಿಟಿ ಸಮಸ್ಯೆಗಳು ಕೂಡ ಉಂಟಾಗುತ್ತೆ. ಇನ್ನು ಈ ಪರಿಣಾಮವಾಗಿ ಸರಿಯಾಗಿ ನಿದ್ರೆ ಕೂಡ ಬರೋದಿಲ್ಲ. ಮಲಗುವ ಮೊದಲು ಮಸಾಲೆಯುಕ್ತ ಆಹಾರವನ್ನ ಸೇವನೆ ಮಾಡಿದ್ರೆ ಅದು ಉಷ್ಣತೆಯ ಭಾವವನ್ನ ಕೂಡ ಉಂಟು ಮಾಡುತ್ತೆ. ಇನ್ನು ಕೊನೆಯದಾಗಿ ನೋಡೋದಾದ್ರೆ ಚೀಸ್. ಚೀಸ್ನಲ್ಲಿ ಟೈರಮೈನ್ ಎಂಬ ಅಮೈನೋ ಆಮ್ಲ ಸಮೃದ್ಧವಾಗಿದೆ. ಇದರಿಂದ ನಿಮ್ಮ ಮೆದುಳು ದೀರ್ಘಕಾಲವಾಗಿ ಕ್ರಿಯಾಶೀಲವಾಗಿರುತ್ತೆ. ಇದು ನಿಮ್ಮನ್ನ ತೊಂದರೆಗೊಳಿಸಬಹುದು ಮತ್ತು ಇದೇ ಕಾರಣದಿಂದಾಗಿ ನೀವು ದೀರ್ಘಕಾಲದವರೆಗೆ ಎಚ್ಚರವಾಗಿರಬಹುದು. ಇದಾಗಿತ್ತು ಈ ದಿನದ ವಿಶೇಷ. ನೋಡ್ತಾ ಇರಿ Ashwa Health.